ದಲಿತ್ ಮಾಡ್ತಾರೆ ಸರ್ ದಲಿತ್ ಕ್ರಿಶ್ಚಿಯನ್ ಐಡೆಂಟಿಫೈಡ್ ಅವರು ಯಾವ ಗುಂಪಕ್ಕೆ ಸೇರಿಸುತ್ತಾರೆ ದಲಿತ್ ಕ್ರಿಶ್ಚಿಯನ್ ಅಂತ ಕ್ರಿಶ್ಚಿಯನ್ ಕುರುಬಾ ಕ್ರಿಶ್ಚಿಯನ್ ದಲಿತ ಈ ತರದ ಹೆಂಟೆನು ಇದೆ ಕ್ರಿಶ್ಚಿಯನ್ ಬ್ರಾಹ್ಮಣ ಇದೆ ಇದಕ್ಕೆ ಆಯೋಗದ ನಿರ್ಣಯ ಬಂದಿದೆ ಆಯೋಗ ಡಿಸೈಡ್ ಮಾಡ್ತಾರೆ ಈಗ ಅದು ಏನೇನ್ ಬರಿಸ ಸರ್ ಬಸ್ ನೀವು ಏನು ಬರೀತಾರೆ ಬರ್ಲಿ ಆಯೋಗ ಕಮಿಷನ್ ವಿಲ್ ಟೇಕ್ ಎ ಡಿಸಿಷನ್ ಆನ್ ದಟ್ ಸರ್ ಸರ್ವೆ ಮುಗಿದ ಮೇಲೆ ಈಗ ಕ್ರಿಶ್ಚಿಯನ್ ಮಾಡಬಾರ್ದು ಅಂತ ಇದೆಯಾ ಅಲ್ಲ ಕೇಳಪ್ಪ ಇಲ್ಲಿ ಕ್ರಿಶ್ಚಿಯನ್ ಮಾಡೋ ಸಿಟಿಜನ್ಸ್ ಆಫ್ ದಿಸ್ ಕಂಟ್ರಿ ಅದು ಡಿಪೆಂಡಿಂಗ್ ಅಪಾನ್ ದಿ ಅವರು ಅಯೋಗದವರು ಇಂದೇ ಇದರಲ್ಲಿ

ಕ್ರಿಶ್ಚಿಯನ್ ಕ್ರಿಶ್ಚಿಯಾನಿಟಿ ಮೇಲೆ ನೀನು ಕ್ರಿಶ್ಚಿಯನ್ ಅಂತ ಬರಿ ಬರೀ ಬರೆದ್ರೆ ಅವನು ಕ್ರಿಶ್ಚಿಯನ್ ಕುರುಬ ಅಂತ ಬರ್ಕಂಡ್ರೆ ಕ್ರಿಶ್ಚಿಯನ್ನೇ ಆಗಿರೋದು ಅವನು ಕನ್ವರ್ಟೆಡ್ ಕ್ರಿಶ್ಚಿಯನ್ ಅನಲೈಸ್ ಮಾಡಿ ಅವನ್ನೆಲ್ಲ ಗ್ರೂಪ್ ಮಾಡಿ ಅವೆಲ್ಲೂ ಮಾಡಿ ಅವ್ರೂ ಕೂಡ ಬಿಡೋ ಪ್ರಶ್ನೆ ಇಲ್ಲ ಎಲ್ಲರೂ ಅವ್ರಿಗೆ ಅವ್ರಿಗೆ ಸೇರಿದ್ದು ನಮಗೆ ಅವ್ರು ಶ್ರೀ ವೀರಶೈವ ಧರ್ಮ ಅಂತಾರು ಬರೆಸ್ಕೊಳ್ಳಿ ಅಥವಾ ಲಿಂಗಾಯತ ವೀರಶೈವ ಧರ್ಮ ಅಂತಾರು ಬರೆಸ್ಕೊಳ್ಳಿ ಇಟ್ ಈಸ್ ಫರ್ ದೆಮ್ ಟು ಟೇಕ್ ಎ ಡಿಸಿಷನ್ ಆಮೇಲೆ ಒಂದು ವೇಳೆ ಒಂದು ವೇಳೆ ನಮಗೆ ಬೇಕಾಗಿರ್ತಕ್ಕಂಥದ್ದು ಭಾಳ ಮುಖ್ಯವಾಗಿ ಅವರ ಶೈಕ್ಷಣಿಕ ಸಾಮಾಜಿಕ ಪರಿಸ್ಥಿತಿ ಗೊತ್ತಾಗಬೇಕು ಅಷ್ಟೇ ಅವರು ವೀರ ಸೈವರಾರರು ಅಂತ ಬರ್ಕೊಳ್ಳಿ ಅಥವಾ ಲಿಂಗಾಯತ ಅಂತವರು ಬರ್ಕೊಳ್ಳಿ ಅದು ಅವ್ರಿಗೆ ಸೇರಿದ್ದು ಅವ್ರು ಏನು ಬರ್ಕೊಳ್ತಾರೆ ಮರ್ಕೊಳ್ಳಿ ಧರ್ಮದ ಮಾನ್ಯತೆ ನಾವು ಧರ್ಮದ ಧರ್ಮ ತೀರ್ಮಾನ ಮಾಡಕ್ಕಲ್ಲ ಇದು ಕಮಿಟಿ ಆಗಿರೋದು ಶೈಕ್ಷಣಿಕ ನೀನು ಏ ಹೇಳಪ್ಪ ಇಲ್ಲಿ ಧರ್ಮ ತೀರ್ಮಾನ ಮಾಡಕಲ್ಲ ಈ ಕಮಿಟಿ ಆಗಿರೋದು ಅವರ ಸಾಮಾಜಿಕ ಶೈಕ್ಷಣಿಕ ಪರಿಸ್ಥಿತಿ ಗೊತ್ತಾಗಬೇಕು ಜಾತಿ ಗಣತಿ ಆಗಬೇಕು ಅದು ಬಿಟ್ಬಿಟ್ಟು ಸುಮ್ಮನೆ ಏನೇನಾದ್ರು ಪ್ರಶ್ನೆ ಕೇಳಿದ್ರೆ ಅವ್ರು ಏನಾರ ಬರ್ಕೊಳ್ಳಿ ಬರ್ಸಲಿ ಬಿಡಿ ಅದ ನಿರ್ಧಾರ ಮಾಡ್ತೀವಿ ಏ ಅದಕ್ಕೂ ಸಂಬಂಧ ಇಲ್ಲ ಬಿಡಪ್ಪ ಮೊದಲು ಇವರು ಶಿಫಾರಸು ಮಾಡಲಿ